ಮೂರು ಲೋಕದ ಗಂಡ, ಮೂರು ಲೋಕದ ಅಧಿಪತಿ ಚಕ್ರವರ್ತಿ ಸದಾಶಿವ
ತಾಯಿ ಚಿಕ್ಕೈ ಮುತ್ಯ ಉದ್ದಮ್ಮ ತಾಯಿಯ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಗೋಕಾಕ್ ತಾಲೂಕಿನ ಉದಗಟ್ಟಿ ಗ್ರಾಮದ ಶ್ರೀ ಉದ್ದಮ್ಮ ದೇವಿ ಜಾತ್ರೆಯ ನಿಮಿತ್ತವಾಗಿ ಈ ಒಂದು ಭವ್ಯ ವೇದಿಕೆ ಮೇಲೆ ಆಸೀನರಾದಂಥ ಪರಮಪೂಜ್ಯ ದರೇಖಾನ್ ಅಜ್ಜವರೇ ಹಾಗೂ ಗಜಾನಂದ ಶ್ರೀಗಳಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಗೆ ವೇದಿಕೆ ಮೇಲೆ ಆಸೀನರಾದಂಥ ಗಣೇಶನ ಇಳಿಗೇರವರೇ, ಕುಲಗೋಟ್ ಠಾಣೆಯ PSI ಸಾಹೇಬರಾದಂಥ ಆನಂದ್ ಸರ್ ಅವರೇ, ಅದರ ಜೊತೆಗೆ ಈ ಒಂದು ಉದ್ದಮ್ಮ ತಾಯಿಯ ಆಶೀರ್ವಾದದಿಂದ ಜಗತ್ತಿಗೆ ಬೆಳಕಾಗಲಿ ಅಂತ ಹೇಳಿ ಆ ಉದ್ದಮ್ಮ ತಾಯಿಯ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕರಿಸಿ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರೈತ ನಾಯಕರಾದಂಥ ಮಾದೇವಣ್ಣ ಗೋಡೆಯವರವರಿಗೆ ಸದಾಶಿವಪ್ಪನ ಆಶೀರ್ವಾದದಿಂದ ಇನ್ನೂ ಅವರು ಜಗತ್ತಿಗೆ ಬೆಳಕಾಗಲಿ ಅಂತೇಳಿ ನಾನು ಬೇಡ್ಕೋತೀನಿ. ಇವತ್ತು ಬಹುಶಃ ಒಬ್ಬ ವ್ಯಕ್ತಿ ಬೆಳಿಬೇಕಂತಂದ್ರ ಅವನು ಎಷ್ಟು ಕಷ್ಟಪಟ್ಟಿರ್ತಾನೋ, ಎಷ್ಟು ನೋವು ಉಂಡಿರ್ತಾನೋ ಅನ್ನೋದು ಅವನ ಆತ್ಮಕ್ಕೆ ಗೊತ್ತಿರ್ತದೆ. ಆದ್ರ ಇಂಥ ಒಂದು ಉದ್ದಮ್ಮ ತಾಯಿಯ ಜಾತ್ರೆಯಲ್ಲಿ ನೀಗಾಗಲೇ ಅಂದ ಇದೇಗಂದ್ರಲ್ಲ ಇವ್ರು ಅನ್ನವ್ರಂದ್ರ ಗಣೇಶ್ ಅನ್ನವ್ರು, ನಾವು ನಿಂತ 10 ನಿಮಿಷ ಮಾತಾಡೋದಷ್ಟ ಅಲ್ಲ, ಇದರಿಂದ ಎಷ್ಟು ಖರ್ಚಿರ್ತೈತಿ, ಎಷ್ಟು ತನ್ನ ಕೈಯಿಂದ ಹಾಕಿ ಎಲ್ಲ ಭಕ್ತರ ಸಹಕಾರದಿಂದ ಎಲ್ಲರಿಗೂ ಯಪ್ಪ ಎನ್ನ ಅಂದ ಒಂದು ಈ ಒಂದು ಪ್ರೀತಿ ವಿಶ್ವಾಸದಿಂದ ಇಂಥ ಒಂದು ದೊಡ್ಡ ವೇದಿಕೆಯನ್ನು ಅವರು ಮಾಡ್ಯಾರಂತಂದ್ರ ಅದರಿಂದ ಒಂದೇದು ಮಾದೇವಣ್ಣ ಗೋಡೇರವರು ಇಷ್ಟು ಎತ್ತರಕ್ಕೆ ಬೆಳಿಲಿ ಅಂತೇಳಿ ಉದ್ದಮ್ಮ ತಾಯಿಯ ಆಶೀರ್ವಾದ ಆಗೈತಿ. ಅದ್ರ ಜೊತೆಗೆ ಅವರ ತಂದೆಯವರು ಸಹಿತ ಈ ಒಂದು ವೇದಿಕೆ ಮೇಲೆ ಆ ಮಾದೇವಣ್ಣ ಗೋಡೇರವ್ರು ಅದಾರಂತಂದ್ರ ಮೋಸ್ಟ್ಲಿ ಅವ್ರಿಗೆ ಆನಂದ ಬಾಷ್ಪ ಬರ್ತೈತಿ. ನನ್ನ ಮಗ ಇಷ್ಟೊಂದು ಜನರನ್ನ ಗಳಿಸ್ಯಾನಲ್ಲ, ಆ ಉದ್ದಮ್ಮ ತಾಯಿಯ ಆಶೀರ್ವಾದದಿಂದ ನಾನು ಒಂದು ವಿನಂತಿ ಮಾಡ್ಕೋತೀನಿ. ಇವತ್ತು ಜಾತ್ರೆ ಮಹೋತ್ಸವ ನಾ ಎಲ್ಲಿ ನೋಡ್ತಿ ಎಲ್ಲ ಕಡೆ ಜನ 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 ಐತಿ. ಆ ಉದ್ದಮ್ಮ ತಾಯಿಯ ಆಶೀರ್ವಾದದಿಂದ ಮುಂಬರುವ ದಿನಗಳಲ್ಲಿ ಮಾದೇವಣ್ಣವ್ರಿಗೆ ಯಾವುದೇ ಕುಂದು ಕೊರತೆ ಬರ್ಲಾರ್ದಂಗ ಆ ಉದ್ದಮ್ಮ ತಾಯಿಯ ಮುಂದಿನ ಮಾರ್ಗವನ್ನ ಎಲ್ಲವನ್ನ ಬಯಲು ಮಾಡಿ ಅವ್ರಿಗೆ ಒಳ್ಳೆಯ ಆಶೀರ್ವಾದ ಮಾಡ್ಲಿ ಅಂತೇಳಿ ನಾನು ಬೇಡ್ಕೋತೀನಿ ಇವತ್ತು. ಅದರ ಜೊತೆಗೆ ಇವತ್ತು ಉದ್ದಮ್ಮ ತಾಯಿಯ ಆಶೀರ್ವಾದದಿಂದ ಇವತ್ತು ಜಗತ್ತಿಗೆ ಸುಭಿಕ್ಷೆ ಆಕತೈತಿ. ಅಂತ ಒಂದು ಜಾಗದಲ್ಲಿ ನಾವು ಬಂದೀವಿ ಅಂದ್ರೆ ಇವತ್ತು ನಾವು ಉದ್ಧಾರ ಆಗಿವಿ. ಇವತ್ತು ನೀವು ನೋಡ್ತಿರ್ಬೇಕು, ಈ ಒಂದು ಜಾತ್ರೆ ನಿಮಿತ್ತವಾಗಿ ಎಲ್ಲಾ ಕಮಿಟಿಯವರು ಮಾದೇವನ ಎಲ್ಲ ಹುಡುಗರನ್ನ ನೇಮಿಸಿ ಎಲ್ಲಾ ಕಡೆ ಅಚ್ಚುಕಟ್ಟಾಗಿ ಮಾಡಿ ಎಲ್ಲರಿಗೂ ಯಾರಿಗೆ ಕುಂದು ಕೊರತೆ ಆಗ್ಲಾರ್ದಂಗ ಇಂಥ ಒಂದು ಕಾರ್ಯಕ್ರಮಗಳನ್ನ ಮಾಡಕತ್ತಾರಂದ್ರ ಮುಂಬರುವ ದಿನಗಳಲ್ಲಿ ಈ ಒಂದು ಉದಗಟ್ಟಿ ಗ್ರಾಮದಲ್ಲಿ ಇನ್ನೂ ಇಂಥ ಧಾರ್ಮಿಕ ಕಾರ್ಯಗಳು, ಧಾರ್ಮಿಕ ಸಭೆಗಳು, ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಇನ್ನೂ ನಡೀಲಿ. ಈ ಗ್ರಾಮ ಉದ್ಗಟ್ಟಿ ಗ್ರಾಮ ಎಲ್ಲೇ ಐತಪ್ಪ ಅಂತೇಳಿ ಇಡೀ ಸುತ್ತಮುತ್ತಲಿನ ರಾಜ್ಯದ ಜನರು ಇವತ್ತ ಉದ್ದಮ್ಮ ತಾಯಿಯ ಆಶೀರ್ವಾದ ಪಡ್ಯಾಕ ಬಂದ ಬರ್ತಾರ. ಎಂದಿಲ್ಲ ನಾನು ನೆನಪಿಡ್ಕೊಂಡ್ಬಿಡ್ರಿ ನೀವು. ಇಂಥ ಒಂದು ಭಂಡಾರ ಜಾತ್ರೆ ಇವತ್ತು ನಾವು ನೀವೆಲ್ಲ ನೋಡ್ತಿರ್ಬೋದು. ಇವತ್ತು ಈ ನೀವೊಂದು ವೇದಿಕೆಗೆ ನೀವೆಲ್ಲ ಅನ್ನಕತ್ತೀರಿ, ಇವ್ರು ಯಾವಾಗ ಭಾಷಣ ಮುಗಿಸ್ತಾರೋ, ಯಾವಾಗ ಹಾಡು ಕೇಳಿ ಇವತ್ತೀರಿ ನೀವೆಲ್ಲ. ಆದ್ರೆ ನೀವು ನೋಡ್ತಿರ್ಬೋದು, ಈ ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಂತಿಂತ ಕಲಾವಿದರ ದರ್ಪ ಅಂತಂದ್ರ ಹಳ್ಳಿಯಿಂದ ಇವತ್ತು ಬೆಳೆದು ಚಲನಚಿತ್ರ ರಂಗದ ಮಟ್ಟಿಗೆ ಇವತ್ತು ಅವ್ರು ಹೋಗಿ ತಮ್ಮ ಕಲೆಯನ್ನ ತೋರ್ಸಾಕತ್ತಾರಂದ್ರ ಅವರಲ್ಲಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ತಂದೆ ತಾಯಿಗಳ ಆಶೀರ್ವಾದದಿಂದ ಅವ್ರು ಇನ್ನೂ ಎತ್ತರಕ್ಕೆ ಬೆಳಿಲಿ ಅಂತೇಳಿ ಆ ಉದ್ದಮ್ಮ ತಾಯಿಗೆ ನಾನು ಹಣೆ ಹಚ್ಚಿ ಬೇಡ್ಕೋತೀನಿ ಇವತ್ತು. ಅದರ ಜೊತೆಗೆ ಇಂಥ ಕಾರ್ಯಕ್ರಮಗಳಿಗೆ ನಿಮ್ಮ ಪ್ರೀತಿ, ವಿಶ್ವಾಸ, ದಾನ, ಧರ್ಮ, ಪರೋಪಕಾರದಿಂದ ಇಂಥ ಒಂದು ದೇವಸ್ಥಾನ ಇನ್ನೂ ಎತ್ತರಕ್ಕೆ ಬೆಳೀಲಿ, ಉದ್ದಮ್ಮ ತಾಯಿ ಆಶೀರ್ವಾದ ಎಲ್ಲರಿಗೂ ಇರ್ಲಿ ಅಂತ ಹೇಳಿ ಇಷ್ಟು ಹೊತ್ತು ನನಗೆ ಯಾಕಂತ ಇನ್ನೂ ಮಾತಾಡ್ಬೇಕು, ಆದ್ರೆ ಸಮಯದ ಅಭಾವ ಐತೆ. ನಾವೇನ್ ಮೈಕ್ ಕೊಟ್ರೆ ಒಂದ್ ತಾಸು ನಾ ಏನ್ ಬಿಡುದಿಲ್ಲ ಮತ್ತೆ ಸಿಕ್ರ. ಆದ್ರ ಇವತ್ತೇನಾಗ್ಬಿಡತೈತಿ, ಹಿರಿ ಮರಿ ಹಿರಿ ಮಗ ಆಗಬಾರ್ದಂತ, ಲಾಸ್ಟ್ ಭಾಷಣಕಾರ ಆಗಬಾರ್ದಂತ, ಯಾವಾಗ ಮುಗಿಸ್ತಾನೋ ಅಂತಿರ್ತಾರ. ಆದ್ರೆ ಒಂದೇ ವಿನಂತಿ ಮಾಡ್ಕೋತೀನಿ, ಕೊನೆಯದಾಗಿ ಒಂದೇ ಒಂದು ಮಾತು ಹೇಳ್ತೀನಿ. ನಮಗ ಕಟ್ಟುವುದಾಗ್ಲಿಕ್ಕಂದ್ರ ಕೆಡುವು ಕೆಲಸ ಎಂದು ಮಾಡಬಾರ್ದು. ಈ ವಿಷಯ ಯಾಕೆ ಹೇಳಾಕತ್ತೀನಪ್ಪ ಅಂದ್ರ ನೆನಪಿಟ್ಕೋರಿ, ಪ್ರತಿಯೊಬ್ರು ಪುರಾಣ ಪ್ರವಚನಗಳನ್ನ ಕೇಳ್ತೀರಿ, ಆದ್ರ ಪಾಪದ ಕೆಲಸ ಮಾಡೋದು ಯಾಕೆ ಬಿಡುವಲ್ರಿ? ಎಲ್ಲವನ್ನ ಕೇಳ್ತೀರಿ. ನಿಮ್ ತಲೆಯಾಗ ಏನೈತಿ, 20,000 ರೂಪಾಯಿ ಹಾಕಿದ್ರ ದೇವ್ರು ನನ್ನ ಪಾಪ ಪರಿಹಾರ ಮಾಡ್ತಾನ ಅಂತ ತಿಳ್ಕೊಂಡ್ಬಿಟ್ಟಿರಿ. ನೆನಪಿಟ್ಕೋ ಅದನ್ನ. ಯಾವಲ್ಲಿ ಹಾದಿರೋ ಮಕ್ಕಳಿರ್ಯ, ಸುತ್ತ ಗಟ್ಟಿತೋ ಹಾವಳಿ ಮಕ್ಕಳಿರ್ಯ, ಸಾವಿರ ಗಾವದ ಹಾದಿಯ ಹೋದರ ಸಾವಿಂದು ತಪ್ಪದು ಮಕ್ಕಳ್ರ್ಯ. ಪಾಪದ ಕೆಲಸ ಮಾಡಿ ಹೊರದೇಶದಾಗ ಹೋಗಿ ಕೂತ್ರ ಬಿಡ್ತತನ ಪಾಪದ ಕೆಲಸ? ಸಾಧ್ಯ ಇಲ್ಲ. ನೀ ಸಾವಿರ ಹರದಾರಿ ತಪ್ಪಿಸಿ ಹೋದ್ರು ನೀ ಮಾಡಿದ ಪಾಪ ನಿನ್ನ ಬೆನ್ನತ್ತಿ ಬರ್ತದಂತೇಳಿ ನಮ್ಮ ಮತ್ತೆ ನೆನಪಿಟ್ಕೊಂಡ್ಬಿಡ್ರಿ. ಮತ್ತೆ ಅದಕ್ಕ ಒಂದ ನೆನಪಿಟ್ಕೊಂಡ್ಬಿಡ್ರಿ, ನಮ್ಮಲ್ಲಿ ಹೆಂಗೈತಪ್ಪ ಅಂದ್ರ ಬೆಳೆಸುವಂತ ಕೈಗಳು ಯಾವಿಲ್ಲ, ಬೆಳೆಸು ಕೈಗಳು ಯಾವಿಲ್ಲ, ನಮ್ಮನ್ನ ಬಳಸ್ಕೊಳ್ಳೋ ಕೈಗಳ ಬಾಳ ಅದಾವ. ಅದಕ್ಕೆ ನಾ ಏನ್ ಹೇಳ್ತೀನಿ, ಹುದುಲೈತ ನೋಡಿ ಕಾಲಿಡ್ರಿ, ಹುದುಲೈತ ನೋಡಿ ಕಾಲಿಡ್ರಿ. ಮುಂದಿನ ದಿನಮಾನ ಚಿತ್ರ ವಿಚಿತ್ರವಾಗಿ ಬರ್ತೈತೆ, ಎಚ್ಚರದಿಂದ ಇರಿ. ಬಾಳ ಹಗರ ಕಾಲಗಳ ಬರ್ತಾವ ಇನ್ನು. ಮುಂದಿನ ದಿನಮಾನ ಹೆಂಗಾಕತ್ತ ಅನ್ನೋದು ಹೇಳಾಕ ಬರೋದಿಲ್ಲ. ಹೊರಗೆ ಹೋದ ಮನುಷ್ಯ ಒಳಗೆ ಬರ್ಲಾರ್ದಂತ ದಿನಮಾನ ಬರ್ತೈತೆ. ಅದಕ್ಕೆಲ್ಲಕ್ಕೂ ಪರಿಹಾರ ಏನಪ್ಪಾ ಅಂದ್ರ, ತಂದೆ ತಾಯಿಗಳ ಕಣ್ಣಾಗ ನೀರು ಬರ್ಸಲಾರ್ದ ನೀವು ಹೋದ್ರಿ ಅಂದ್ರ ಬಂದ ಕಂಟಕ ಬೈಲು ಮಾಡಿ ನಿಮ್ಗೆ ಒಳ್ಳೆಯ ಮಾರ್ಗವನ್ನ ತೋರ್ಸಾಕ ಆ ಉದ್ದಮ್ಮ ತಾಯಿ ಅದಾಳೆ.
ಅದಕ್ಕ ಇಂಥ ವೇದಿಕೆಗಳಲ್ಲಿ ಎಲ್ಲರೂ ಇಂಥ ಪ್ರೀತಿ ವಿಶ್ವಾಸದ ಮಾತುಗಳನ್ನ ಹೇಳಿ ಎಲ್ಲರಿಗೂ ಒಳ್ಳೆಯ ಮಾರ್ಗವನ್ನ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲರೂ ನಿಮ್ಮ ಪ್ರೀತಿ ವಿಶ್ವಾಸ ಸಹಾಯ ಸಹಕಾರ ಈ ಒಂದು ವೇದಿಕೆ ಜೊತೆಗೆ ಉದ್ದಮ್ಮ ತಾಯಿಯ ಜಾತ್ರಾ ಮಹೋತ್ಸವಕ್ಕೆ ಇರ್ಲಿ ಅಂತ ಬೇಡ್ಕೊಂಡು ಎಲ್ಲರಿಗೂ ಒಳ್ಳೆಯದಾಗ್ಲಂತ ಹೇಳಿ ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಡಿ ಚಿಪಾಟಿ ಮಾಡವರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ, ಅನಾದಿ ಗಂಡ, ಅಡವಿಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲೂತು ಬರ್ತಾನ ಒಡೆಯ ಸದಾಶಿವ ಬಹುಪರಾಕ್ರಮಿ. 1,80,000 ಪಾಚೋ ಪಿರ್ ಜಂಗಮ್ ಜಿತಾ ಪಿರ್ ಮೂರ್ಲೋ ಪುಂಡಿ ಬಚಾ ಕಿ ದೋಸ್ತರೋ ದಿಲ್ ಪಕಾಲಿ ಬಚ್ಚಾ ಕಿ ದೋಸ್ತರೋ ದಿಲ್ ಜಯ ಜೈನಂ ಪಾರ್ವತೀಶ್ವರ ರಮಾದೇವ್ ಉದ್ದಮ್ಮ ತಾಯಿ ಮಹಾರಾಜ್ ಕಿ ಸದಾಶಿವ ಮುತ್ಯ ಮಹಾರಾಜ್ ಕಿ ಚಂದ್ರವತಾಯಿ ಮಹಾರಾಜ್ ಕಿ ಚಿಕ್ಕೈ ಮುತ್ಯ ಮಹಾರಾಜ್ ಕಿ ಬಸವೇಶ್ವರ ಮಹಾರಾಜ್ ಕಿ ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ ಮಂಗಲಂ ಜೈ ನಮ ಪಾರ್ವತೇಶ್ವರ ರಮಾದೇವ್.
ಜೈ. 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 ಸಿದ್ದು ಮುತ್ಯ ಮಹಾರಾಜ್ ಕಿ, ಮೂರ್ಲೋಕ್ ಪುಂಡಿ ಬಚಾಲ್ ಕಿ. ದೋಸ್ತ್ರೋ, ನುಡಿದಂತ ನಡೆ ಇದೇ ಮಾನವನ ಜನ್ಮದ ಕಡೆ ಅಂತ ಹೇಳಿರುವಂತ, ಜಗತ್ತಿನ ಮುಂದೆ ಆಗುವುದನ್ನ ಸಾರಿದನಂತ ನಮ್ಮೆಲ್ಲರ ನಡೆದಾಡುವ ದೇವರು, ಭಾರತ ದೇಶದಲ್ಲಿ ಭಾವೈಕ್ಯತೆ ಸಾರಿರುವಂತ ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಕಾರ್ಯಕ್ರಮದ ಆಶೀರ್ವಚನವನ್ನು ನೀಡಿ ಈ ಗ್ರಾಮದ ಜನತೆಗೆ, ಕಲಾವಿದರಿಗೆ ಆಶೀರ್ವಾದವನ್ನು ಮಾಡಿರುವಂತ ಪರಮ ಪೂಜ್ಯ ಬೆಂಕಿ ಬಬಲಾದಿ ಮಠದ ಪೂಜ್ಯರಾಗಿರುವಂತ ಶ್ರೀ ಸಿದ್ದರಾಮ ಅಜ್ಜನವರಿಗೆ ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ತುಂಬು ಹೃದಯದ ಧನ್ಯವಾದಗಳು, ವಂದನೆ, ಅಭಿನಂದನೆ. ಪ್ರವೀಣ್ ಅವರೇ.
ಚೆಕ್ ಹಲ್.
ದಯವಿಟ್ಟು.